ಕಾವ್ಯ, ಕಾವ್ಯ, ಅಯ್ಯೋ ಎಲ್ ಹೋದ್ಲಪ್ಪ ಈ ಹುಡುಗಿ? ಏನಜ್ಜಿ ಅಷ್ಟು ಕೂಗ್ತಾ ಇದ್ದೀರಲ್ಲ, ನಾನಿಲ್ಲೇ ಇದ್ದೀನಿ. ಕಾಫಿ ಬೇಕಿತ್ತಾ, ನೀರ್ ಬೇಕಿತ್ತಾ ಹೇಳಿ. ಅಯ್ಯೋ ಕಾವ್ಯ, ಕಾಫಿ ನಿಮ್ಮಮ್ಮ ಕೊಟ್ಲು ಕಣೆ. ಆದ್ರೆ ದಿನಾಲು ನಂಗೆ ಕಾಫಿ ಕುಡಿತಾ ಪೇಪರ್ ಓದೋ ಒಂದು ಅಭ್ಯಾಸ. ಇವತ್ತು ಪೇಪರ್ ಏನೋ ಇದೆ, ಆದ್ರೆ ಓದೋದಕ್ಕೆ ನಂಗೆ ಕಣ್ಣೇ ಇಲ್ಲ ನೋಡು. ಅಯ್ಯೋ ಯಾಕಜ್ಜಿ, ಏನು ಕಾಣ್ತಾ ಇಲ್ವಾ? ಹಾಗಲ್ಲ ಕೂಸೆ, ನನ್ ಕನ್ನಡಕ ರಿಪೇರಿಗೆ ಹೋಗಿದೆ. ಅದು ಬರೋವರೆಗೂ ನಾನು ಪೇಪರ್ ಓದೋ ಹಾಗಿಲ್ಲ. ಈ ಪೇಪರ್ ಓದ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡ್ ಹಾಗಾಗತ್ತೆ. ಅಷ್ಟೇ ತಾನೇ, ಅದಕ್ಯಾಕ್ ಚಿಂತೆ? ಇವತ್ತು ನಾನೇ ನಿಮ್ಗೆ ಸುದ್ದಿನೆಲ್ಲ ಓದ್ ಹೇಳ್ತೀನಿ, ನೀವ್ ಆರಾಮಾಗಿ ಕಾಫಿ ಕುಡಿತಾ ಕೇಳಿ, ಓಕೆನಾ? ಸರಿ ಸರಿ ಪುಟ್ಟಿ, ಹಾಗೆ ಮಾಡು. ಈಗ ಸ್ವಲ್ಪ ಸಮಾಧಾನ ಆಯ್ತು ನೋಡು. <laughs> ಕಾವ್ಯ ಪೇಪರ್ ಹಿಡಿದು ಓದೋದಕ್ಕೆ ಶುರು ಮಾಡ್ತಾಳೆ. ದೇಶ ದೇಶಗಳ ನಡುವಿನ ಭೀಕರ ಸಮರದಲ್ಲಿ ನೂರಾರು ಮಂದಿ ಬಲಿ, ಆಂತರಿಕ ಬಿಕ್ಕಟ್ಟು ಮತ್ತಷ್ಟು ಉಲ್ಬಣ, ಅಲ್ಲಲ್ಲಿ ಕೋಮು ಗಲಭೆ ಪ್ರಕರಣಗಳು. ಅಯ್ಯೋ, ಪೇಪರ್ ತುಂಬಾ ಬರೀ ಇಂಥ ಸುದ್ದಿನೇನೆ, ಬೇರೆ ಏನು ಒಳ್ಳೆ ನ್ಯೂಸ್ ಇಲ್ವಾ? ಅಜ್ಜಿ, ಇದೆ ಇದೆ, ಇಲ್ನೋಡಿ. 10 ವರ್ಷದಿಂದ ವೈಯಕ್ತಿಕ ದ್ವೇಷದಿಂದ ದೂರವಾಗಿದ್ದ ತಾರಾ ಜೋಡಿ ಮತ್ತೆ ಒಂದಾದ ಸಂತೋಷಕ್ಕೆ ಅಭಿಮಾನಿಗಳ ಶಿಳ್ಳೆ ಚಪ್ಪಾಳೆ ಅಂತೆ. ವಾವ್, ಸೂಪರ್ ಅಪ್ಪ, ನಮಗೂ ಇದೇ ಬೇಕಾಗಿತ್ತು. ಗುಡ್ ನ್ಯೂಸ್ ಇದು. ಓಹೋ ಹೋ ಹೋ ಹೋ, ನೋಡು, ಇದಕ್ಕೆ ನಾನು ಪೇಪರ್ ಓದೋದು. ಎಲ್ಲ ತರಹದ ವಿಚಾರ ಅಂದ್ರೆ ಒಳ್ಳೇದು ಕೆಟ್ಟದ್ದು, ಪ್ರಪಂಚದಲ್ಲಿ ನಡೆಯುವ ಆಗು ಹೋಗುಗಳ ಬಗ್ಗೆ, ಮನುಷ್ಯನ ಮನಸ್ಥಿತಿ ಬದಲಾವಣೆಗಳ ಬಗ್ಗೆ ನಮ್ಗೆ ಅರಿವಾಗುತ್ತೆ. ಒಂದು ಕಡೆ ರೋಷ ದ್ವೇಷ, ಮತ್ತೊಂದು ಕಡೆ ಪ್ರೀತಿ ಕರುಣೆ, ಇದಕ್ಕೆಲ್ಲ ಮನುಷ್ಯನ ಮನಸ್ಸೇ ಕಾರಣ ಅಲ್ವಾ ಅಜ್ಜಿ? ಹ್ಞೂ, ಮತ್ತೆ ಅದಕ್ಕೆ DV ಗುಂಡಪ್ಪನವರು ಒಂದು ಕಗ್ಗದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೀಗೆ ಹೇಳ್ತಾರೆ.
ಮನದಿಂದ ಮನಕೆ ಪಾರ್ವುದು ಬಾಳಿನುರಿಯ ಕಿಡಿ, ಮನೆಯಿಂದ ಮನೆಗಲೆವ ಗಾಳಿ ಹೊಗೆಯಂತೆ, ಮನುಜರ ಪರಸ್ಪರೋದ್ರೇಕ ಜಗದ ವಿಲಾಸ, ಮನವೇ ಪರಮಾದ್ಭುತವೋ ಮಂಕುತಿಮ್ಮ. ಪದಗಳ ಅರ್ಥ: ಪಾರ್ವುದು ಹಾರುವುದು, ಬಾಳಿನುರಿಯ ಅಂದರೆ ಬಾಳಿನ ಪ್ಲಸ್ ಉರಿಯ, ಮನೆಗಲೆವ ಮನೆಗೆ ಅಲೆವ ಅಥವಾ ಅಲೆಯುವ, ಪರಸ್ಪರೋದ್ರೇಕ ಪರಸ್ಪರ ಉದ್ರೇಕ. ವಾಚ್ಯಾರ್ಥ: ಬದುಕಿನ ಉರಿಯ ಕಿಡಿ ಅಂದರೆ ರೋಷ, ದ್ವೇಷ, ಒಂದು ರೀತಿ ಬೆಂಕಿಯ ಜ್ವಾಲೆ ಎಂದು DVGಯವರು ಇಲ್ಲಿ ಸೂಚಿಸುತ್ತಾರೆ. ಇದು ಮನದಿಂದ ಮನಕ್ಕೆ ಹಾರುವಂಥದ್ದು. ಮನೆಯಿಂದ ಮನೆಗೆ ಅಲೆಯುವ ಗಾಳಿ ಹೊಗೆ ಇದ್ದಂತೆ. ಮನುಜರ ನಡುವಿನ ಪರಸ್ಪರ ಭಾವೋದ್ರೇಕವೇ ಈ ಜಗತ್ತಿನ ವಿಲಾಸ. ಈ ಮನಸ್ಸು ಅನ್ನುವುದು ಒಂದು ಪರಮ ಅದ್ಭುತ ಎಂದು ಹೇಳುತ್ತಾರೆ. ಮನುಷ್ಯ ಸಂಘಜೀವಿ, ಆತ ಒಬ್ಬನೇ ಬದುಕಲಾರ. ಆದರೆ ಹೀಗೆ ಗುಂಪಿನಲ್ಲಿ ಬದುಕುವಾಗ, ಜೀವಿಸುವಾಗ ಪರಸ್ಪರರೊಂದಿಗೆ ಸಂಪರ್ಕ ಆಗಿಯೇ ತೀರುತ್ತದೆ. ಈ ಸಂಪರ್ಕ ಆಗುವಾಗ ಕೆಲವೊಮ್ಮೆ ಸ್ನೇಹವಾಗಬಹುದು, ಕೆಲವೊಮ್ಮೆ ಘರ್ಷಣೆಯಾಗಬಹುದು. ಸಂಘ ಜೀವನದಲ್ಲಿ ಈ ಭಾವನೆಗಳು ಪರಸ್ಪರರನ್ನು ಪ್ರೇಮದಲ್ಲಿ ಬಂಧಿಸಬಹುದು, ಇಲ್ಲವೇ ದ್ವೇಷದಲ್ಲಿ ಒಡೆಯಬಹುದು. ದ್ವೇಷವನ್ನು ಈ ಕಗ್ಗ ಬಹಳ ಅರ್ಥಪೂರ್ಣವಾಗಿ ಬಾಳಿನ ಉರಿಯ ಕಿಡಿ ಎಂದು ವರ್ಣಿಸುತ್ತದೆ. ದ್ವೇಷ ಕುಟುಂಬ, ಸಮಾಜ, ದೇಶಗಳನ್ನು ಸುಟ್ಟು ಬೂದಿ ಮಾಡುವ ಒಂದು ದುಷ್ಟ ಶಕ್ತಿ.